ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು 26ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. ಸೊ ಇವತ್ತಂತೂ completely side ways market. So ಈ ಥರ ಮಾರ್ಕೆಟು ಇವತ್ತಿಗೆ ಸೆಕೆಂಡ್ ಟೈಮು ನಾನು ನೋಡ್ತಾ ಇರೋದು, ಅಂದರೆ ಈ ಮಂತಲ್ಲೇ. It's very difficult to trade. ನಿಮಗೆ ಆ್ಯಕ್ಚುಲಿ ಅದ್ರದ್ದು ಒಂದು ಥಿಂಗ್ಸು ಕೂಡ ನಿಮಗೆ ಗೈಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಇವತ್ತಿಂದು ಪ್ರಾಫಿಟ್ ಆರ್ ಲಾಸು ಪೋರ್ಟಲ್ ನೋಡಿದರೆ ಏನೂ ಇಲ್ಲ, ಆರ್ಡರ್ಸ್ ಝೀರೋ, ಪೊಸಿಷನ್ ಝೀರೋ, ಎಲ್ಲ ಝೀರೋ. ಸೊ I guess ಇದಾದಮೇಲೆ ಇನ್ನೇನು ಆಲ್ಮೋಸ್ಟ್ 1-4 ಇನ್ನು ಟ್ರೇಡ್ ಸಿಗೋ ಡೌಟು. ಮಾರ್ಕೆಟ್ ಇಲ್ಲೇ ಸೈಡ್ ವೈಸಲ್ಲಿ ಕ್ಲೋಸ್ ಆಗುತ್ತೆ. ಇದೊಂದು ನಿಫ್ಟಿಯಲ್ಲಿ ದೊಡ್ಡ ಇಶ್ಯೂ ಇದು. ಮಾರ್ಕೆಟ್ ಯಾವಾಗ ಹೈಯರ್ ಲೆವೆಲಿಗೆ ಬರ್ತಾ ಹೋಗುತ್ತೆ market, so always difficult to trade in Nifty, ಓಕೆನಾ? ಸೊ ಅದನ್ನು ನೋಡ್ತಾ ಹೋಗೋಣ. ಪೋರ್ಟಲ್ನ ಕ್ಲೋಸ್ ಮಾಡಿದ್ದೀನಿ ನಾನು ಕೂಡ. ಆ್ಯಕ್ಚುಲಿ ಬೆಳಗ್ಗೆ ಟ್ರೇಡ್ ಮಾಡೋಂಥ ಟ್ರೇಡು ಕೂಡ ಇರಲಿಲ್ಲ. ಕ್ಲಿಯರ್ ಕಟ್ಟಾಗಿ ಇವತ್ತು ಸ್ಟೂಡೆಂಟ್ಸ್ ಕೇಳಿದ್ದೆ ನಾನು, ಲೈಕ್ ನಿನ್ನೆ ಎಕ್ಸ್ಪ್ಲನೇಷನ್ ಗೈಡೆನ್ಸಲ್ಲಿ ನಾನು. ಸೊ ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ, ಮಾರ್ಕೆಟ್ ಏನಾದರೂ ಏನು ಹೇಳಿ, ಮಾರ್ಕೆಟ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದರೆ wait for this level or this level, market will come and bounce, ಓಕೆನಾ? ಸೊ ಈ ಲೆವೆಲಿಗೆ ಬಂದರೆ ಇಲ್ಲಿಂದ ಬೌನ್ಸಿಗೆ ಟ್ರೇಡ್ ಮಾಡೋಣ, ಇಲ್ಲ ಈ ಲೆವೆಲಿಗೆ ಬಂದರೆ ಇಲ್ಲಿಂದ ವೆರಿ ಮಚ್ ಈಸಿಯಾಗಿ ಬೌನ್ಸಿಗೆ ಟ್ರೇಡ್ ಮಾಡೋಣ ಅಂತ. ಎರಡೂ ಮಾಡಲಿಲ್ಲ ಮಾರ್ಕೆಟು. ಮಾರ್ಕೆಟ್ ಇಲ್ಲಿಂದಲೇ ಬೆಳಗ್ಗೆ ಒಂದು 15 ನಿಮಿಷದಲ್ಲಿ ಸ್ವಲ್ಪ ಮೂಮೆಂಟ್ ಆಯಿತು. ಅದಾದಮೇಲೆ ಡೌನ್ ಸೈಡು ಸೈಡ್ ವೇಸು ಕಂಪ್ಲೀಟ್ ಪ್ರೀಮಿಯಮ್ಸೇ ಮೂವ್ ಆಗ್ತಿಲ್ಲ ಆ್ಯಕ್ಚುಲಾಗಿ ಮಾರ್ಕೆಟಲ್ಲಿ. ಇದು ಡಿಫಿಕಲ್ಟ್ ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಯಾವಾಗ Nifty near to all time approach ಮಾಡ್ತಾ ಇರುತ್ತೆ ಆವಾಗ ಒಂದೆರಡು ದಿನ ಸೈಡ್ ವೇಸ್ ಆಗುತ್ತೆ, ಒಂದಿನ ಮೂಮೆಂಟ್ ಆಗುತ್ತೆ. ಸೊ ಅದು ನಿಮಗೆ ನೋಡಬೇಕಂದ್ರೆ ಇದನ್ನು ಎಕ್ಸ್ಪ್ಲೈನು ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಈ 2 ದಿನ ನೋಡಿ, ಇಲ್ಲಿ ಮಾರ್ಕೆಟು ಕಂಪ್ಲೀಟ್ ಸೈಡ್ ವೇಸು, ಒಂದು ದಿನ ಮೂಮೆಂಟ್ ಕೊಡ್ತು, ಅಗೇನ್ ಸೈಡ್ ವೇಸು, ಅಗೇನ್ ಮೂಮೆಂಟನ್ನು ಕೊಟ್ಟಿದೆ. ಸೊ ಇವತ್ತು again side ways market again movement ಕೊಡೋ, ನಾಳೆಗೆ ಅಗೇನ್ ಮೂಮೆಂಟ್ ಬರಲೂಬೋದು. ಸೈಡ್ ಯಾವ್ದಾದ್ರು ಒಂದು ಸೈಡಿಗೆ ನಾಳೆ ಅಗೇನ್ ಮೂಮೆಂಟ್ ಬಂದೇ ಬರುತ್ತೆ ಮಾರ್ಕೆಟು. ಸೊ ಇದು ನಿಫ್ಟಿ ಆಲ್ ಟೈಮ್ ಅಪ್ರೋಚ್ ಮಾಡಿದಾಗ ಇದು ವೆರಿ ಡಿಫಿಕಲ್ಟ್ ಟು ಟ್ರೇಡ್ ನಾವು, ಓಕೆನಾ? ಸೊ ಆಲ್ವೇಸ್ ಈ ಥರ ಮಾರ್ಕೆಟಲ್ಲಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ, ನಿಮ್ಮನ್ನು ನೀವು ಸೇವ್ ಮಾಡ್ಕೊಳ್ಳಿ. ಸೊ ಬೆಟರ್ ಡೇಸ್ ಬರ್ತವೆ, ಬೆಟರ್ ಡೇಸಲ್ಲಿ ಟ್ರೇಡ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅದು ಬಿಟ್ಟು ಲೈಕ್ ಎಲ್ಲ ದಿನವೂ ನಾನು ಟ್ರೇಡ್ ಮಾಡಲೇಬೇಕು ಅನ್ನೋ ಹುಚ್ಚುತನನ ನೀವು ಬಿಡಿ. ಬಟ್ ಸ್ಟಿಲ್ ಕೆಲವೊಂದು ಮೆಸೇಜ್ಗಳನ್ನ ನೋಡಿದೆ ಸ್ಟೂಡೆಂಟ್ಸ್ದು, ಕೆಲವರು ಬಂದು ಈ ಬ್ರೇಕೌಟಲ್ಲಿ ಟ್ರೇಡ್ ಮಾಡಿದರೆ ಅಫ್ಕೋರ್ಸ್ ನಿಮಗೆ ನಿಮ್ಮ ಸ್ಟಾಪ್ ಲಾಸ್ ಹಿಟ್ಟಾಗಿರುತ್ತೆ, because premium ಅಂತೂ ಮೂವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. Because market ನಿನ್ನೆ ಮೂವ್ ಆಗಿರೋದು ರಿಟ್ರೇಸ್ಮೆಂಟೇ ಕೊಡದೆ ಮೂವ್ ಆಗಿದೆ. ವಿತೌಟ್ ರಿಟ್ರೇಸ್ಮೆಂಟ್ ಬಿಗ್ ಪ್ಲೇಯರ್ಸ್ ಯಾರೂ ಎಂಟ್ರಿ ಆಗೋದಿಲ್ಲ. ಸೊ ಹಾಗಾಗಿ ಸಾರಿ, ಹೆಲ್ತ್ ಕೂಡ ಸ್ವಲ್ಪ ಅಪ್ಸೆಟ್ ಇರೋದ್ರಿಂದ ಪ್ರಾಪರಾಗಿ ನಿಮಗೆ ವಾಯ್ಸ್ ಕ್ಲಿಯರ್ ಇದೆಯಲ್ಲೋ ನನಗೆ ಗೊತ್ತಿಲ್ಲ. ಅದಾದಮೇಲೆ ಕೆಲವರು ಮೆಸೇಜ್ಗಳನ್ನ ನೋಡಿದ್ದೀನಿ, ಇಲ್ಲಿ ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿದ್ದೀವಿ ಅಂತ. ಇಲ್ಲೂ ಕೂಡ ನಿಮಗೆ ಕಂಪ್ಲೀಟಾಗಿ ಒಂದು ಉತ್ತಮವಾದ ಮೂಮೆಂಟ್ ಅಂತೂ ಸಿಕ್ಕಿರಲ್ಲ, ಬಟ್ ಲಾಸ್ ಅಂತೂ ಆಗಿರಲ್ಲ. ಆಲ್ಮೋಸ್ಟ್ ಕಾಸ್ಟ್ ಟು ಕಾಸ್ಟ್ ಅಂತೂ ಎಕ್ಸಿಟ್ ಅಂತೂ ಕೊಟ್ಟಿರೋದು ಮಾರ್ಕೆಟ್. ಅದಾದಮೇಲೆ ಮಾರ್ಕೆಟು ಇವತ್ತಿನ ಹೈನ ಅಪ್ರೋಚ್ ಮಾಡ್ತಲೇ ಇದೆ. ಡೇ ಹೈನ ಬ್ರೇಕ್ಔಟ್ ಮಾಡ್ತೀನಿ ಅಂತ ನಿಮ್ಗೆ ಯಾವುದೇ ಕಾರಣಕ್ಕೂ ಡೇ ಹೈ ಬ್ರೇಕ್ಔಟ್ ಆಗೋದಿಲ್ಲ ಅದು. Because reason explain ಮಾಡಿರೋದಾಗೇ ಈ ಲೆವೆಲಿಗೆ ಬರ್ದಲೆ, ಈ ಲೆವೆಲಿಗೆ ಬರ್ದಲೆ ಪ್ರೀಮಿಯಮ್ಸ್ಗಳು ಫಾಸ್ಟ್ ಮೂಮೆಂಟ್ ಸಿಗೋದಿಲ್ಲ ನಮಗೆ. ಸೊ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಆ ಲೆವೆಲ್ಸಿಗೆ ಬರಲಿಲ್ಲ ಅಂದಮೇಲೆ there is no trade at all, no trade. ಇವತ್ತು ಝೋನೇ ಇರೋದು ನೋ ಟ್ರೇಡಿಂಗ್ ಝೋನಲ್ಲೇ ಇದೆ ಮಾರ್ಕೆಟು, ಸೈಡ್ ವೇಸಲ್ಲೇ ಇದೆ. ಇವತ್ತಂತೂ ಬೆಳಗ್ಗೆ ಯಾರಾದರೂ ಬೆಳಗ್ಗೆನೇ ಟ್ರೇಡ್ ತೊಗೊಂಡವ್ರಿಗೆ ಅಷ್ಟೇ ಇಲ್ಲೊಂದು ಮೂಮೆಂಟ್ ಬಿಟ್ಟರೆ ಮಾರ್ಕೆಟಲ್ಲಿ ಇನ್ಯಾವುದೇ ಥರದ ಮೂಮೆಂಟ್ ಇಲ್ಲ. ಎನಿ ರಿಟ್ರೇಸ್ಮೆಂಟ್ ನಾವು ಟ್ರೇಡ್ ತೊಗೊಂಡು ಟ್ರೇಡ್ ಮಾಡ್ತೀವಿ ಅಂದರೆ ವೆರಿ ಡಿಫಿಕಲ್ಟ್. ಇಷ್ಟು ದೂರ ಮೂವ್ ಆಗುತ್ತೆ ಅನ್ನೋದು ನಾವು ಕನಸಲ್ಲೂ ಹೇಳೋಕ್ಕಾಗಲ್ಲ. ಅದೇ ನಮಗೆ ಮಾರ್ಕೆಟ್ ಇಲ್ಲಿಗೆ ಬಂದಿದ್ದೀರೆ, ಇಲ್ಲಿಗೆ ಬಂದಿದ್ದೀರೆ, I am sure that market will go bounce like this ಡೆಫಿನೆಟಾಗಿ. ಸೊ ನಾವು we can take a trade here, ಈಸಿಯಾಗಿ ಟ್ರೇಡ್ನ ಮುಗಿಸ್ಬೋದು ಅಂತ. ಅಷ್ಟು ಸೈಡ್ ವೇಸ್ ಇದೆ ಮಾರ್ಕೆಟು. ಜಸ್ಟ್ ಒಂದು 50 ಪಾಯಿಂಟ್ಸ್ ಮೂಮೆಂಟಲ್ಲಿ ಮಾರ್ಕೆಟು ಫುಲ್ ಡೇ ಟ್ರೇಡ್ ಮಾಡ್ತಾಯಿದೆ ಇವತ್ತು. ಎಷ್ಟು ಎಕ್ಸಾಕ್ಟ್ 69 ಪಾಯಿಂಟ್. 69 ಪಾಯಿಂಟಲ್ಲಿ ನಿಮಗೆ ಈ 69 ಪಾಯಿಂಟು ಮೊದಲಿನ ಅರ್ಧ ಗಂಟೆಲಿ ಆಗಿರೋದು. ಅದಾದಮೇಲೆ ಅದ್ರ ಒಳಗಡೆನೇ ಡೆಡ್ ಮಾರ್ಕೆಟ್ ಕಂಪ್ಲೀಟ್ಲಿ. ಎಷ್ಟು ಈ 30ರಿಂದ 40 ಪಾಯಿಂಟಲ್ಲಿ ಡೆಡ್ ಮಾರ್ಕೆಟ್ ನಡೀತಿದೆ. ಇಷ್ಟು ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು ಹೇಗೆ ಅಲ್ವಾ? So always save yourself for these kind of days. So ಒಳ್ಳೆ ದಿನಗಳು ಬರ್ತವೆ. ನನಗೂ ಅಷ್ಟೇ ಈ ಮಂತಲ್ಲಿ ಲೈಕ್ ನನಗಿನ್ನೂ ಒಳ್ಳೆ ಪ್ರಾಫಿಟ್ ಕೂಡ ನೋಡಿಲ್ಲ ನಾನು, ಒಳ್ಳೆ ಲಾಸು ಕೂಡ ನೋಡಿಲ್ಲ. ರೀಸನ್ ಕೂಡ ಇಷ್ಟೇ, ಸೈಡ್ ವೈಸ್ ಮಾರ್ಕೆಟ್ಗಳು ತುಂಬ ಇದ್ದಾವೆ. ಮಾರ್ಕೆಟು ಅಪ್ಸೈಡ್ ಮೂವ್ ಆಗ್ತಿದೆ, ನೆಗೆಟಿವ್ ನ್ಯೂಸ್ಗಳು ಪಾಸಿಟಿವ್ ನ್ಯೂಸ್ಗಳು ಎರಡನ್ನೂ ಟ್ರೇಡ್ ಮಾಡ್ತಾ ಇದೆ. ಹಾಗಾಗಿ let see, bank ನಿಫ್ಟಿಲಿ ಏನಾದ್ರು ಇವತ್ತು ಟ್ರೇಡ್ ಇತ್ತಾ? ಬ್ಯಾಂಕ್ ನಿಫ್ಟಿ I guess ನಿಮಗೆ ಟ್ರೇಡ್ ಮಾಡಿದವ್ರಿಗಿದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ಅಟ್ಲೀಸ್ಟ್ ಓಪನ್ ಆಗಿರೋದೇ ನಮಗೆ ಕಾಸ್ಟ್ ಟು ಕಾಸ್ಟಿಂದ ಓಪನ್ ಆಗಿರೋದ್ರಿಂದ, ಅಂದರೆ ಲೈಕ್ ಎಕ್ಸಾಕ್ಟ್ ನಮಗೆ ನಿನ್ನೆ ಎಲ್ಲಿ ಕ್ಲೋಸ್ ಆಗಿತ್ತು ಅಲ್ಲಿಂದಲೇ ಓಪನ್ ಆಗಿರೋದ್ರಿಂದ ಒಂದು ಮೂಮೆಂಟನ್ನು ಕೊಟ್ಟಿದೆ ಮಾರ್ಕೆಟು. ಸೊ ಅದಾದಮೇಲೆ ಡೌನ್ ಸೈಡ್ ಬಂದು ಅಪ್ ಸೈಡ್ ಬಂದು ಎಕ್ಸಾಕ್ಟ್ ನಮ್ಮ ಲೆವೆಲ್ಸಿಂದಲೇ ಬೌನ್ಸ್ ಆಗಿ ಇವಾಗ ನಮ್ಮ ಲೆವೆಲಿಂದಲೇ ರಿಜೆಕ್ಷನ್ ಕೂಡ ಆಗ್ತಿದೆ. ಅಟ್ಲೀಸ್ಟ್ ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು tradable day compare to Nifty. Nifty ಅಂತೂ ಇವತ್ತು ವರ್ಸ್ಟ್ ಸಿಚುವೇಶನು, ಅಷ್ಟು ಸೈಡ್ ವೇಸ್ ಇದೆ market. I am sure last ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ಇಲ್ಲ ರಪ್ ಅಂತ ಮೇಲೆ ಹೋಗುತ್ತೆ, ಇಲ್ಲ ರಪ್ ಅಂತ ಕೆಳಗಡೆ ಬೀಳುತ್ತೆ. ಯಾವುದೋ ಒಂದು ಕತೆ ಮಾಡುತ್ತಿದ್ದು ಇವತ್ತು, ನೋಡೋಣ ಅದು ಏನಾದ್ರು ಮಾಡಲಿ. Let see, ಅದು ನಮ್ಗೆ ಇವಾಗ ಬೇಡದೇ ಇರೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು ನಂದು 26ನೇ ತಾರೀಕಿರೋ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Thank you all.